ಓಂಕಾರ ಬಿಂದು ಸಂಯುಕ್ತಂ ನಿತ್ಯಂ ಧ್ಯಾಯಂತಿ ಯೋಗಿನಃ ಕಾಮದಂ ಮೋಕ್ಷದಂ ಚೈವ ಓಂಕಾರಾಯ ನಮೋ ನಮಃ. ಎಲ್ಲರಿಗೂ ನಮಸ್ಕಾರ. ಶ್ರೀಮತ್ ಶ್ರೀ ಶಿವ ಮಹಾಪುರಾಣ ಅಂತರ್ಗತವಾದಂತಹ ಕತೆಗಳು, ವಿಚಾರಗಳನ್ನು ನಾವು ಕೇಳ್ತಾ ಇದ್ದೇವೆ. ಸೂತ ಪುರಾಣಿಕರು ಶೌನಕಾದಿ ಋಷಿಗಳನ್ನು ಉದ್ದೇಶಿಸಿಕೊಂಡು ಬ್ರಹ್ಮನಾರದರ ಸಂವಾದದ ಮುಂದುವರಿದ ಭಾಗವನ್ನು ಈ ರೀತಿಯಾಗಿ ವಿವರಿಸುತ್ತಾರೆ. ಬ್ರಹ್ಮನು ನಾರದನನ್ನು ಕುರಿತು, ಶಿವನು ಅಂತರ್ಧಾನನಾದ ಕೂಡಲೇ ನಾನು ಹಾಗೂ ವಿಷ್ಣುವು ಸುಖವನ್ನು ಹೊಂದಿದೆವು. ಬಳಿಕ ನಮ್ಮಿಬ್ಬರ ಸೃಷ್ಟಿ ಕಾರ್ಯದ ವಿಚಾರ ಮಾಡುವುದಕ್ಕೆ ಆರಂಭಿಸಿದೆವು. ನಾನು ಹಂಸರೂಪವನ್ನು, ವಿಷ್ಣುವು ವರಾಹ ರೂಪವನ್ನು ಧರಿಸಿದನು. ಹಂಸವು ನೀರು ಕಾಲುವೆಗಳನ್ನು ವಿಂಗಡಿಸುವ ಜ್ಞಾನವುಳ್ಳ ವೃದ್ಧಿಯಂತೆ ನಾನು ಜ್ಞಾನ ಅಜ್ಞಾನಗಳ ತತ್ವ ನಿರ್ಣಯ ಮಾಡುವಲ್ಲಿ ಸಮರ್ಥನಿರುವೆನು. ಅಂತೆಯೇ ನಾನು ಹಂಸರೂಪ ಧರಿಸಿದೆನು. ವರಾಹದ ಗತಿಯು ಕೆಳಗೆ ಹೋಗುವುದರಲ್ಲಿ ನಿಶ್ಚಲವಿರುವುದರಿಂದ ವಿಷ್ಣುವು ವನಚಾರಿ ವರಾಹದ ರೂಪವನ್ನು ಧಾರಣೆ ಮಾಡಿದನು. ಈ ರೂಪದ್ವಾರದಿಂದ ವಿಷ್ಣುವು ವರಾಹಕಲ್ಪ ರಚನೆಯನ್ನು ಇಚ್ಛಿಸಿದನು. ಅಂದಿನಿಂದ ವರಾಹಕಲ್ಪ ಎಂದು ಹೇಳಲ್ಪಡುವುದು. ಇನ್ನು ಸೃಷ್ಟಿಯ ರಚನಾದಿಗಳ ಕುರಿತು ಹೇಳುವುದಾದರೆ, ಶಿವನು ಅಂತರ್ಧಾನನಾದ ಕೂಡಲೇ ನಾನು ವಿಷ್ಣುವು ಅವನಿಗೆ ನಮಸ್ಕಾರ ಮಾಡಿದೆವು. ಆಗ ವಿಷ್ಣುವಿಗೆ ಜ್ಞಾನಪ್ರಾಪ್ತಿಯಾಯಿತು. ನನ್ನ ಮನವು ಸೃಷ್ಟಿ ಕಾರ್ಯಕ್ಕೆ ಅಣಿಯಾಯಿತು. ಬಳಿಕ ಉಪದೇಶ ಮಾಡಿ ವಿಷ್ಣುವು ಅಂತರ್ಧಾನ ಹೊಂದಿದನು. ಅವನು ಬ್ರಹ್ಮಾಂಡದಿಂದ ಹೊರಬಿದ್ದು ವೈಕುಂಠಕ್ಕೆ ಹೋದನು. ನಾನು ಸೃಷ್ಟಿಯನ್ನು ರಚಿಸಲು ಆರಂಭಿಸಿ ಮೊದಲು ಜಲವನ್ನು ನಿರ್ಮಾಣ ಮಾಡಿದೆನು. ಆ ಜಲದಲ್ಲಿ ಒಂದು ಬೊಗಸೆ ನೀರನ್ನು ಹಾಕಿ 24 ತತ್ವಗಳ ಒಂದು ಅಂಡವನ್ನು ಹುಟ್ಟಿಸಿದೆನು. ಬಳಿಕ ಅದು ವಿರಾಟ್ ಆಯಿತು. ಅದು ವಿರಾಟ್ ಆದುದರಿಂದ ನಾನು ಸಂಶಯಿತನಾದೆನು. ಅದಕ್ಕಾಗಿ ನಾನು ತಪಸ್ಸಿಗೆ ಹೋಗಿ 12 ವರ್ಷ ತಪಸ್ಸು ಮಾಡಿದೆನು. ಆ ತಪಸ್ಸಿನಲ್ಲಿ ನಾನು ಕೇವಲ ವಿಷ್ಣುವಿನ ಧ್ಯಾನವನ್ನು ಮಾಡಿದೆನು. ಆಗ ಅವನು ಪ್ರಕಟಿತನಾಗಿ ನನ್ನ ಅಂಶವನ್ನು ಸ್ಪರ್ಶ ಮಾಡಿದನು. ಅವನು ನನ್ನನ್ನು ಕುರಿತು, ಬ್ರಹ್ಮ, ನಿನ್ನ ಮೇಲೆ ನಾನು ಪ್ರಸನ್ನನಾಗಿರುವೆನು. ಶಿವಪ್ರಸಾದದಿಂದ ನನ್ನಿಂದ ಕೊಡುವಂಥದ್ದು ಏನೊಂದೂ ಇರುವುದಿಲ್ಲ. ಇಚ್ಛಿತ ವರವನ್ನು ಯಾಚಿಸು ಎಂದನು. ನಾನು ಅವನಿಗೆ, ಶಿವನು ನಿನ್ನನ್ನು ನನ್ನನ್ನು ಆಶ್ರಿತರನ್ನಾಗಿ ಮಾಡಿಕೊಂಡಿರುವನು. ಅವನು ನನಗೆ ಹೇಳಿರುವುದನ್ನೇ ವರ ಬೇಡುವೆನು. ಈಗ ಈ 24 ತತ್ವದ ಅಂಡವು ವಿರಾಟ ಸ್ವರೂಪದ್ದಾಗಿದೆ ಹಾಗೂ ಇದರಲ್ಲಿ ಚೈತನ್ಯವು ಕಂಡುಬರುವುದಿಲ್ಲ. ಆದ್ದರಿಂದ ನೀನು ಇದರಲ್ಲಿ ಚೇತನಾಶಕ್ತಿಯನ್ನು ಉಂಟು ಮಾಡಬೇಕು ಎಂದು ವರ ಕೇಳಲು ವಿಷ್ಣುವು ಶಿವಸ್ಮರಣೆಯಿಂದ ಅನಂತರೂಪ ತಾಳಿ ಆ ಅಂಶದಲ್ಲಿ ಪ್ರಕಟಿಸಿದನು.
ಮತ್ತು ಅವನು ಆ ಅಂಡದಿಂದ 1000 ಶಿರಸ್ಸು, 1000 ನೇತ್ರ ಹಾಗೂ 1000 ಚರಣ ಈ ಅವಯವ ಸಹಿತ ಹೊರಟು ಪೃಥ್ವಿಯನ್ನು ಸುತ್ತುಗಟ್ಟಿದನು. ಆದ್ದರಿಂದ ಈ ವಿಷ್ಣುವು ಸಪ್ತ ಲೋಕಾಧಿಪತಿಯಾದನು. ಶಿವನು ಅವನಿಗೆ ತನ್ನ ಕೈಲಾಸದ ಮೇಲೆ ಸ್ಥಾನವನ್ನು ಕೊಟ್ಟನು. ಕೈಲಾಸ ಸ್ಥಾನವು ಎಂದಿಗೂ ನಾಶವಾಗುವಂತಹದ್ದಲ್ಲ. ನಾನು ಸೃಷ್ಟಿ ರಚಿಸಹತ್ತಿದೆನಲ್ಲವೇ? ಮೊದಲು ಪಾಪ ಸೃಷ್ಟಿಯು ಉತ್ಪನ್ನವಾಯಿತು. ಅದರಲ್ಲಿ ಅವಿದ್ಯೆ ಹಾಗೂ ತಮಸ್ಸು ಮುಖ್ಯವಾಗಿದ್ದವು. ಅದರಿಂದ ನಾನು ಸ್ಥಾವರಗಳನ್ನು ರಚಿಸಿದೆನು. ಬಳಿಕ ನಾನು ಮುಖ್ಯ ಸೃಷ್ಟಿಗ ರಚನೆಗಾಗಿ ಶಿವಧ್ಯಾನ ಮಾಡಹತ್ತಿದೆನು. ಆಗ ಹಿಂಬರಕಿಯಿಂದ ನಡೆಯುವ ಜೀವವು ಪ್ರಕಟವಾಯಿತು. ಇದರಿಂದ ನನಗೆ ಏನು ಸಂತೋಷವಾಗಲಿಲ್ಲ. ಆಗ ನಾನು ಸಾತ್ವಿಕ ದೇವತೆಗಳನ್ನು ಸೃಜಿಸಿದೆನು. ಇದರಿಂದಲೂ ನನ್ನ ಕಾರ್ಯ ಸಾಧಿಸಲಿಲ್ಲ. ಕಾರಣ, ನಾನು ಶಿವಾಜ್ಞೆಯಿಂದ ರಜೋಗುಣಯುಕ್ತ ಮಾನವನನ್ನೇ ಸೃಷ್ಟಿಸಿದೆನು. ಇದರಂತೆಯೇ ನಾನು ನನ್ನ 5 ಪ್ರಕಾರದ ಸೃಷ್ಟಿಯನ್ನು ಹುಟ್ಟಿಸಿದೆನು. ಆಗ ನಾನು ಸ್ವರ್ಗ ರಚನೆಯ ಬಗೆಗೆ ವಿಚಾರ ಮಾಡಿದೆನು. ಆಗ ಮಹತ್ ಸ್ವರ್ಗ, ಸ್ವಪಕ್ಷ ಭೌತಿಕ ಸ್ವರ್ಗ ಹಾಗೂ ವೈಕಾರಿಕ ಸರ್ಗ, ಹೀಗೆ 3 ಸ್ವರ್ಗಗಳು ಸೃಷ್ಟಿಯಾಯಿತು. ಬಳಿಕ ಅವುಗಳಲ್ಲಿರುವ ವೈಚಾರಿಕ ಸ್ವರ್ಗದಿಂದ 8 ಪ್ರಕಾರದ ಪ್ರಕೃತಿಗಳು ಸೃಷ್ಟಿಯಾದವು. ಆ ಪ್ರಕೃತಿಯಲ್ಲಿ ವಿಕೃತಿಯುಂಟಾಗಲು ಆಗ ನವಕುಮಾರರ ಸ್ವರ್ಗವಾಯಿತು. ಅದನ್ನು ವರ್ಣಿಸುವುದು ಕಠಿಣ ಮತ್ತು ಉಪಯೋಗವುಳ್ಳ ದ್ವಿಜಾತ್ಮಕ ಸ್ವರ್ಗವಾಯಿತು. ಅದರಲ್ಲಿ ಸನಕಾದ್ಯರ ದುಹಾನ್ ಕೌಮಾರ ಸ್ವರ್ಗವಾಯಿತು. ಈ ಸನಕಾದ್ಯರು ನನ್ನ ಮಾನಸಪುತ್ರರು ಹಾಗೂ ಅವರು ಮಹಾನ್ ವೈರಾಗ್ಯ ಸಂಪನ್ನರು. ನಾನು ಅವರಿಗೆ ಸೃಷ್ಟಿ ರಚನೆಯನ್ನು ಹೇಳಲು ಅವರು ತಮ್ಮ ವೈರಾಗ್ಯವನ್ನೇ ಪ್ರಕಟಿಸಿದರು. ಆದ್ದರಿಂದ ನನಗೆ ಕೋಪ ಉಂಟಾಯಿತು. ನನ್ನ ಕಣ್ಣುಗಳಿಂದ ಕಂಬನಿ ಉದಿಸ ಹತ್ತಿದವು. ಆಗ ವಿಷ್ಣುವು ನನ್ನ ಹತ್ತಿರ ಬಂದು ಶಿವನನ್ನು ಕುರಿತು ತಪ ಮಾಡು ಎಂದು ಹೇಳಿ ಸಮಾಧಾನಪಡಿಸಿದನು. ಬಳಿಕ ನಾನು ಕಠಿಣ ತಪಸ್ಸು ಮಾಡಿದೆನು. ಆಗ ನನ್ನ ಹುಬ್ಬು ಹಾಗೂ ಮೂಗು ಇವುಗಳ ಮಧ್ಯದಿಂದ ಅರ್ಧನಾರೀಶ್ವರ ಮಹೇಶ್ವರನು ತನ್ನ ಪೂರ್ಣಾಂಶದಿಂದ ಸರ್ವೇಶ್ವರ, ಅಜನ್ಮ, ತೇಜೋರಾಶಿ, ಸಾಕ್ಷಾತ್ ಉಮಾಪತಿ, ಸರ್ವಜ್ಞ, ಸಕಲಕರ್ತು, ನೀಲಲೋಹಿತ ಈ ಎಲ್ಲ ನಾಮಗಳುಳ್ಳ ಶಿವನು ಪ್ರಕಟನಾದನು. ಅವನನ್ನೇ ನೋಡಿ ನಾನು ಪ್ರಸನ್ನನಾದೆನು. ಅವನನ್ನು ಕುರಿತು ಇನ್ನು ನೀನು ಅನೇಕ ಪ್ರಕಾರದ ಸೃಷ್ಟಿಯನ್ನು ರಚಿಸಬೇಕು ಎಂದು ಹೇಳಿದೆನು. ಆಗ ಆ ದೇವದೇವನು ನನಗೆ ಸದೃಶವಾದ ಅನೇಕ ರುದ್ರರ ಸೃಷ್ಟಿಯನ್ನು ನಿರ್ಮಿಸಿದನು. ಅದನ್ನು ನೋಡಿ ನಾನು ಮತ್ತೆ, ದೇವ, ಇನ್ನು ಮೇಲೆ ನೀನು ಜನನ ಮರಣವಾಳುವ ಪ್ರಜಾಸೃಷ್ಟಿಯನ್ನು ನಿರ್ಮಿಸಬೇಕು ಎಂದು ಹೇಳಲು ಅದಕ್ಕೆ ಮಹಾದೇವನು ನಗುತ್ತಾ ನನ್ನನ್ನು ಕುರಿತು, ನಾನು ಹೀಗೆ ಆಶೋಭವ ಸೃಷ್ಟಿ ನಿರ್ಮಾಣ ಮಾಡುವುದಿಲ್ಲ, ಅದು ಕರ್ಮವಶದಿಂದ ದುಃಖ ಸಾಗರದಲ್ಲಿ ಬೀಳುವುದು. ನಾನು ದುಃಖ ಸುಖಗಳ ಉದ್ಧಾರಕನು ಮತ್ತು ಅವರಿಗೆ ಶ್ರೇಷ್ಠ ಪ್ರಕಾರದ ಗುರುಮೂರ್ತಿಯ ದ್ವಾರದಿಂದ ಜ್ಞಾನವನ್ನು ದೊರಕಿಸಿಕೊಡುತ್ತೇನೆ. ಆದ್ದರಿಂದ ದುಃಖರೂಪ ಪ್ರಜಾನಿರ್ಮಾಣ ಕಾರ್ಯವನ್ನು ನೀನೇ ಮಾಡು. ನನ್ನ ಆಜ್ಞೆಯಿಂದ ನಿಮಗೆ ಸ್ವಲ್ಪವೂ ಸಹ ಮಾಯೆಯು ಬಾಧಿಸದು. ಈ ಪ್ರಕಾರ ಶಂಕರನು ಹೇಳುತ್ತಾ ಅಂತರ್ಧಾನನಾದನು. ತರುವಾಯ ಶಬ್ದಾದಿ ಪಂಚಭೂತಗಳ ದ್ವಾರದಿಂದ ಪಂಚೀಕರಣ ಮಾಡಿ ಅದರಿಂದ ಸ್ಥೂಲ ಆಕಾಶ ಮೊದಲಾದವುಗಳನ್ನು ರಚಿಸಿದೆನು. ಬಹುಶಃ ಸೃಷ್ಟಿಯ ಎಲ್ಲ ಪದಾರ್ಥಗಳನ್ನು ನಿರ್ಮಿಸಿದೆನು ಮತ್ತು ಶಿವಧ್ಯಾನದಿಂದ ಅನ್ಯ ಪದಾರ್ಥಗಳನ್ನು ಹುಟ್ಟಿಸಿದೆನು. ನನ್ನ ನೇತ್ರದಿಂದ ಮರೀಚಿ, ಹೃದಯದಿಂದ ಭೃಗು, ಶಿರಸ್ಸಿನಿಂದ ಅಂಗೀರ ಹಾಗೂ ಕಿವಿಯಿಂದ ಪುಲಹಮುನಿ ಉದಾನ, ಪುಲಸ್ತ್ಯ, ಸಮಾನದಿಂದ ವಶಿಷ್ಠ, ಅಪಾನದಿಂದ ಕ್ರತು, ಕಿವಿಯಿಂದ ಅತ್ರಿ, ಪ್ರಾಣದಿಂದ ದಕ್ಷ, ತೊಡೆಯಿಂದ ನೀನು ಅಂದರೆ ನಾರದ ಹಾಗೂ ನೆರಳಿನಿಂದ ಕರ್ದಮ ಮುನಿ ಹೀಗೆ ಉತ್ಪನ್ನವಾದರು. ಜೊತೆಗೆ ಸಕಲ ಸಾಧನ ಹಾಗೂ ಧರ್ಮ ಇವುಗಳನ್ನೆಲ್ಲ ಸಂಕಲ್ಪದಿಂದ ಉತ್ಪಾದಿಸಿದೆನು. ಬಳಿಕ ನಾನು ಮತ್ತೆ ಎರಡು ರೂಪ ಮಾಡಿದೆನು. ನನ್ನ ಅರ್ಧದಿಂದ ನಾರಿ, ಅರ್ಧದಿಂದ ಪುರುಷ ಉತ್ಪನ್ನರಾದರು. ಇವರಲ್ಲಿ ಪರಮ ಸಾಧಕ ಪುರುಷ ಸ್ವಯಂಭುವಿನ ಹಾಗೂ ತತರೂಪ ಹೆಸರಿನ ಯೋಗಿನಿ ಈ ತಪಸ್ವಿ ನಾರಿಯಾದಳು. ಪರಮ ಸುಂದರಿ ಇವಳನ್ನು ಮನುವು ಗ್ರಹಣ ಮಾಡಿ ವೈವಾಹಿಕ ವಿಧಿಯಿಂದ ಸೃಷ್ಟಿಯ ಉತ್ಪನ್ನ ಮಾಡಿದನು. ಆ ಮನುವಿಗೆ ಪ್ರಿಯವ್ರತ ಹಾಗೂ ಉತ್ತಾನಪಾದ ಹೀಗೆ ಇಬ್ಬರು ಮಕ್ಕಳಾದರು. ಅದರಂತೆ ಅರೂತಿ, ದೇವಹೂತಿ ಹಾಗೂ ಪ್ರಸನ್ನತಿ ಈ ಮೂವರು ಕನ್ಯೆಯರು ಜನಿಸಿದರು. ಅಶೂತಿಯನ್ನು ರುಚಿ ಎಂಬ ಮಗನಿಗೆ, ದೇವಹೂತಿಯನ್ನು ಕರ್ದಮನಿಗೆ ಹಾಗೂ ಪ್ರಸೂತಿಯನ್ನು ದಕ್ಷ ಪ್ರಜಾಪತಿಗೆ ಕೊಟ್ಟೆನು. ಇವರ ಸಂಸಾರವೇ ವಿಸ್ತಾರವಾಗಿ ಚರಾಚರ ಜಗತ್ತು ತುಂಬಿಬಿಟ್ಟಿತು. ಮತ್ತು ಅರೂತಿಯಲ್ಲಿ ರುಚಿಮುನಿಯಿಂದ ದಕ್ಷಿಣಾಯುಕ್ತ ಯಜ್ಞ ಹಾಗೂ ಯಜ್ಞನ ದಕ್ಷಿಣೆಯಿಂದ 12 ಮಕ್ಕಳು ಉತ್ಪನ್ನರಾದರು. ಕರ್ದಮ ಮುನಿಯಿಂದ ದೇವಹೂತಿಯಲ್ಲಿ ಬಹಳ ಮಕ್ಕಳು ಜನಿಸಿದರು. ದಕ್ಷ ಪ್ರಜಾಪತಿಗೆ 24 ಕನ್ಯೆಯರು ಹುಟ್ಟಿದರು. ಅವರಲ್ಲಿ 13 ಕನ್ಯೆಯರನ್ನು ದಕ್ಷನು ಧರ್ಮನಿಗೆ ಕೊಟ್ಟನು. ಈ 13ರ ತರುವಾಯ 11 ಕನ್ಯೆಯರು ಸಣ್ಣವರು. ಇವರನ್ನು ಭೃಗು, ಭವ ಮೊದಲಾದ 11 ಜನರಿಗೆ ಒಬ್ಬೊಬ್ಬರಂತೆ ಕೊಟ್ಟನು. ಇವರೆಲ್ಲರ ಪೀಳಿಗೆಯಿಂದ ಜಗತ್ತು ತುಂಬಿತು. ಇದಾದ ಬಳಿಕ ಪ್ರಾಣಿಗಳ ಕರ್ಮಾನುಸಾರ ಅಸಂಖ್ಯ ಜಾತೀಯರ ಉತ್ಪನ್ನವಾಯಿತು. ಕಲ್ಪವೇದದಿಂದ ದಕ್ಷನಿಗೆ 60 ಕನ್ಯೆಯರು ಜನಿಸಿದರು. ಪಾತಾಳದಿಂದ ಸತ್ಯಲೋಕದವರೆಗೂ ದಕ್ಷ ಕನ್ಯೆಯರ ಪೀಳಿಗೆಯೇ ತುಂಬಿಬಿಟ್ಟಿತು. ಈ ಪ್ರಕಾರ ಶಿವನ ಆಜ್ಞೆಯಿಂದ ಬ್ರಹ್ಮನು ಸೃಷ್ಟಿಯನ್ನು ರಚಿಸಿದನು. ಸದಾಶಿವನು ತ್ರಿಶೂಲದ ತುದಿಯಿಂದ ಸತೀದೇವಿಯನ್ನು ರಕ್ಷಿಸಿದನು. ಅವರನ್ನು ಸರ್ವವ್ಯಾಪಿ ವಿಷ್ಣುವು ತನ್ನ ಪ್ರಭಾವದಿಂದ ಮೊದಲೇ ನಿರ್ಮಿಸಿದ್ದನು. ಈ ಪ್ರಕಾರ ಶಿವನು ಭಕ್ತೋದ್ಧಾರಕ್ಕಾಗಿ ಬಹುಲೀಲೆಗಳನ್ನು ಮಾಡಿದನು. ಶಿವನ ವಾಮಾಂಗವು ವೈಕುಂಠವು, ದಕ್ಷಿಣಾಂಗವು ಬ್ರಹ್ಮನ ಸತ್ಯಲೋಕವಾಯಿತು. ಈ ಪ್ರಕಾರ ನಾನು ವಿಷ್ಣು ಹಾಗೂ ರುದ್ರ ತ್ರಿಗುಣ ಪ್ರಧಾನರಾದೆವು. ಸತ್ವ, ರಜ, ತಮ ಇವೇ ಆ ಮೂರು ಗುಣಗಳು. ಒಂದೊಂದು ಗುಣವು ಒಬ್ಬೊಬ್ಬರಲ್ಲಿ ಪ್ರಾಧಾನ್ಯತೆ ಇದೆ. ಸುರಾದೇವಿಯು ರಜೋಗುಣಯುಕ್ತಳು, ಸತೀದೇವಿಯು ಸತ್ವಗುಣಯುಕ್ತಳು ಹಾಗೂ ಲಕ್ಷ್ಮಿಯು ತಮೋಗುಣಯುಕ್ತಳು. ಇವರೆಲ್ಲರೂ ಆಗ ಉತ್ಪನ್ನರಾದರು. ಸತೀದೇವಿಗೆ ಪರ, ಶಿವ ಹೀಗೆ ಮೂರು ರೂಪಗಳು. ಇವುಗಳಲ್ಲಿ ಶಿವಾದೇವಿಯು ಸತೀ ರೂಪದಿಂದ ಶಂಕರನನ್ನು ವರಿಸಿದಳು ಹಾಗೂ ತನ್ನ ತಂದೆಯ ಯಜ್ಞದಲ್ಲಿ ಶರೀರ ತ್ಯಾಗ ಮಾಡಿ ನಾರದನಿಂದ ತನ್ನ ಪದ ಹೊಂದಿದಳು. ಬಳಿಕ ಅವಳು ಪಾರ್ವತಿಯಾಗಿ ತಪಸ್ಸು ಮಾಡಿ ಶಿವನನ್ನು ಕೂಡಿಕೊಂಡಳು. ಕಾಲಿಕಾ, ಚಂಡಿಕಾ, ಭದ್ರ, ಚಾಮುಂಡ, ವಿಜಯ, ಜಯ, ಜಯಂತಿ, ಭದ್ರಕಾಳಿ, ದುರ್ಗಾ, ಭಗವತಿ, ಕಾಮಾಖ್ಯ, ಕಾಮದ, ಅಂಬ, ಮೃಡಾನಿ ಈ ನಾಮಗಳಲ್ಲದೆ ಮುಕ್ತಿದಾಯಕ ಮಂಗಲನಾಮಗಳು ಆಕೆಗಿವೆ. ಈ ಮೂರು ಗುಣಮಯಿ ದೇವಿಯರು, ಗುಣಮಯ ದೇವತೆಗಳು ಒಂದುಗೂಡಿ ಅನೇಕ ಪ್ರಕಾರದ ಉತ್ತಮ ಸೃಷ್ಟಿಯನ್ನು ಉಂಟು ಮಾಡಿದರು ಎಂಬುದಾಗಿ ಬ್ರಹ್ಮನು ನಾರದನಿಗೆ ಹೇಳುತ್ತಾನೆ. ಬಳಿಕ ಬ್ರಹ್ಮನು ನಾರದನನ್ನು ಉದ್ದೇಶಿಸಿಕೊಂಡು ಶಿವನು ಕೈಲಾಸಕ್ಕೆ ಹೋದುದನ್ನು, ಕುಬೇರನೊಡನೆ ಅವನ ಮಿತ್ರತ್ವ ಉಂಟಾದುದನ್ನು ಹೀಗೆ ಹೇಳುತ್ತಾನೆ. ಕಾಂಪಿಲ್ಯ ನಗರದಲ್ಲಿ ಯಜ್ಞದತ್ತ ಹೆಸರಿನ ಬ್ರಾಹ್ಮಣನು ಯಜ್ಞವಿದ್ಯೆಯಲ್ಲಿ ಪಾರಂಗತನು. ಗುಣನಿಧಿ ಎಂಬವನು ಅವನ ಮಗ. ಅವನ 8ನೆಯ ವಯಸ್ಸಿಗೆ ಉಪನಯನವಾಯಿತು. ಮುಂದೆ ಮದುವೆಯೂ ಆಯಿತು. ಅವನು ಹಲವು ವಿದ್ಯೆ ಕಲಿತನು. ಆದರೆ ತಂದೆಗೆ ತಿಳಿಯದಂತೆ ಜೂಜಾಡುವುದು ಇತ್ಯಾದಿ ವೃತ್ತಿಗಳಲ್ಲಿ ಪ್ರವೃತ್ತನಾದನು. ಬ್ರಾಹ್ಮಣತ್ವದ ಆಚಾರ ತೊರೆದನು. ಪಾಷಂಡಿಗಳ ಸ್ನೇಹವು ಬೆಳೆಯಿತು. ತಂದೆ ತಾಯಿಗೆ ತಿಳಿಯದಂತೆ ಹೆಂಡತಿಯ ಆಭರಣಾದಿಗಳನ್ನು ಹರಣ ಮಾಡಿ ಅವುಗಳನ್ನು ತನ್ನ ದುಷ್ಟವೃತ್ತಿಗೆ ಉಪಯೋಗಿಸಿದನು. ದುವೃತ್ತಿಯನ್ನು ಬದಲಿಸುವುದಕ್ಕೆ ತಾಯಿಯು ಉಪದೇಶಿಸಿದಳು, ವ್ಯರ್ಥವಾಯಿತು. ಇದುವರೆಗೆ ಮಗನ ಅವ್ಯವಹಾರವು ತಂದೆಗೆ ತಿಳಿಯದಿರಲಿಲ್ಲ. ತಾಯಿಯು ಎಲ್ಲವನ್ನು ಗೌಪ್ಯವಾಗಿತ್ತಳು. ಒಂದು ದಿನ ಜೂಜಾಡುವುದಕ್ಕೆ ದ್ರವ್ಯ ಬೇಕಾಗಲು ಗುಣನಿಧಿಯು ತಂದೆಯ ಪವಿತ್ರ ದುಂಗುರಗಳನ್ನೇ ಕಳವು ಮಾಡಿ ಒಯ್ದನು. ಬಳಿಕ ಅದನ್ನು ಸೋತನು. ಅದನ್ನು ಗೆದ್ದವನು ತನ್ನ ಬೆರಳಲ್ಲಿ ಧರಿಸಿದ್ದನು. ಅಕಸ್ಮಾತ್ ಬ್ರಾಹ್ಮಣನ ದೃಷ್ಟಿಗೆ ಬಿದ್ದಿತು. ಇದು ತನ್ನ ಉಂಗುರವೆಂದು ವಾದಿಸಿದನು. ಆ ಜೂಜಾಟದವನು ಗುಣನಿಧಿಯಿಂದ ತಾನು ಗೆದ್ದು ತೆಗೆದುಕೊಂಡೆನು ಹೇಳಿದೆನಲ್ಲದೆ ಇನ್ನೂ ಹಲವು ವಸ್ತು ಆಭರಣಗಳನ್ನು ನಿನ್ನ ಮಗನು ಸೋತಿರುವನೆಂದು ಅವನಿಗೆ ಹೇಳಿದನು. ಬ್ರಾಹ್ಮಣನು ಮನೆಗೆ ಬಂದು ಹೆಂಡತಿ ಮಗನನ್ನು ವಿಚಾರಿಸಿದನು. ಅವರು ತಮ್ಮ ಅಪರಾಧ ಮರೆ ಮಾಡ ಹತ್ತಿದರು. ಕಡೆಗೆ ಬ್ರಾಹ್ಮಣನು ಆ ದುಷ್ಟ ಮಗನಿಂದ ಸಂತಾಪಕ್ಕೆ ಗುರಿಯಾಗಿ ಈ ಅಪರಾಧವು ಮುಖ್ಯವಾಗಿ ತನ್ನ ಪತ್ನಿಯದೇ ಎಂದು ನಿರ್ಧರಿಸಿದನು. ಕಡೆಗೆ ಹೆಂಡತಿ ಮಗನ ಹೆಸರಿನಿಂದ ನೀರು ಬಿಟ್ಟು ಗೃಹತ್ಯಾಗ ಮಾಡಿ ಹೊರಟು ಹೋದನು. ಮತ್ತು ಅನ್ಯತ್ರದಲ್ಲಿ ಒಬ್ಬ ಶ್ರೋತ್ರಿಯ ಬ್ರಾಹ್ಮಣನ ಕನ್ಯೆಯನ್ನು ದ್ವಿತೀಯ ಪತ್ನಿಯೆಂದು ವಿವಾಹ ಮಾಡಿಕೊಂಡು ಇರಹತ್ತಿದನು. ಬ್ರಾಹ್ಮಣನು ಗೃಹ ತ್ಯಾಗ ಮಾಡಿ ಹೋದ ನಂತರ ಮಗ ಗುಣನಿಧಿಯು ಮನೆಯಿಂದ ಹೊರಬಿದ್ದನು. ಹೋಗ ಹೋಗುತ್ತಾ ಅವನು ತನ್ನ ಭವಿಷ್ಯದ ಬಗೆಗೆ ವಿಚಾರ ಮಾಡ ಹತ್ತಿದನು. ತಾಯಿಯ ಮಮತೆ, ತಂದೆಯ ಧರ್ಮಜ್ಞತೆ ಹಾಗೂ ತನ್ನ ಮೂರ್ಖತನ ಇವೆಲ್ಲವನ್ನು ಮನದಲ್ಲಿ ನೆನೆದು ಪಶ್ಚಾತ್ತಾಪ ಪಡ ಹತ್ತಿದನು. ಹಾಗೆ ಅವನು ಕೂಳು ನೀರಿಲ್ಲದೆ ಸಾಗಿ ದೂರದಲ್ಲಿರುವ ಒಂದು ಶಿವಮಂದಿರದ ಹತ್ತಿರ ಹೋಗಿ ಕುಳಿತನು. ಅಂದು ಶಿವರಾತ್ರಿ. ಶಿವಭಕ್ತರು ಬಂದು ಶಿವಪೂಜೆ ಮಾಡಿ ನೈವೇದ್ಯವನ್ನು ಶಿವಮಂದಿರದಲ್ಲೇ ಇಟ್ಟು ಮಲಗಿಕೊಂಡರು. ಗುಣನಿಧಿಯು ಮಂದಿರದ ಒಳ ಸೇರಿ ಅದನ್ನು ಅಪಹರಿಸಿ ತನ್ನ ಹಸಿವೆ ಹಿಂಗಿಸಿಕೊಳ್ಳುವ ಹಂಚಿಕೆ ಮಾಡಿದನು. ಆಗಲೇ ತಾನು ಕುಳಿತಲ್ಲಿಂದ ಎದ್ದು ಮೆಲ್ಲ ಮೆಲ್ಲನೆ ಶಿವಮಂದಿರದೊಳಕ್ಕೆ ಹೋಗ ಹತ್ತಿದನು. ಅವನು ಕಾಲಿಡುವ ಸಪ್ಪಳ ಕೇಳಿ ಮಲಗಿದ ಭಕ್ತರು ಎಚ್ಚರರಾದರು. ಇವನು ಕಳ್ಳನೆಂದು ಹೆದರಿ ಒದರಿ ಚೀರ ಹತ್ತಿದರು. ಗುಣನಿಧಿಯು ಹೊರಬಿದ್ದು ಓಡ ಹತ್ತಿದನು. ಅವರು ಇವನನ್ನು ಹಿಡಿಯಲು ಬೆನ್ನು ಹತ್ತಿದರು. ನೈವೇದ್ಯವನ್ನು ಪದರದಲ್ಲಿ ಕಟ್ಟಿಕೊಂಡು ಹಾಗೆ ಓಡಲಿಕ್ಕೆ ಆರಂಭಿಸಿದನು. ಇವನು ಓಡುವುದನ್ನು ನೋಡಿ ನಗರ ರಕ್ಷಕರು ಬೆಂಬತ್ತಿ ಹಿಡಿದು ಬಹಳೇ ಹೊಡೆದರು. ಅವರ ಹೊಡೆತದಿಂದ ಕ್ಷಣದಲ್ಲಿ ಕುರುಡನಾದನು. ಇನ್ನು ಅವನು ನೈವೇದ್ಯ ಭಕ್ಷಿಸಿರಲಿಲ್ಲ. ಹಾಗೆಯೇ ಅವನ ಪದರದಲ್ಲಿ ಅದು ಇತ್ತು. ಅಷ್ಟರಲ್ಲೇ ಯಮದೂತರು ಪಾಪಿಷ್ಠನಾದ ಇವನನ್ನು ಒಯ್ಯುವುದಕ್ಕೆ ಬಂದರು. ಅದೇ ವೇಳೆಗೆ ಕೈಲಾಸದಿಂದ ಪಾರ್ಷದರು ಶಿವನ ಆಜ್ಞೆಯಿಂದ ದಿವ್ಯ ವಿಮಾನ ತೆಗೆದುಕೊಂಡು ಬಂದರು. ಇವನನ್ನು ಒಯ್ಯುವ ಬಗೆಗೆ ಯಮದೂತ ಹಾಗೂ ಪಾರ್ಷದರಲ್ಲಿ ವಾಗ್ವಾದವು ನಡೆಯಿತು. ಇವನು ಪುಣ್ಯವಂತನೆಂದು ಪಾರ್ಷದರು, ಪಾಪಿಷ್ಠನೆಂದು ಯಮದೂತರು. ಪಾರ್ಷದರು ಗುಣನಿಧಿಯ ಶಿವಭಕ್ತಿಯನ್ನು ಮುಂದೆ ಮಾಡಿ ಅವನನ್ನು ವಿಮಾನದಿಂದ ಶಿವಲೋಕಕ್ಕೆ ಒಯ್ದರು. ಯಮದೂತರು ಈ ವಾರ್ತೆಯನ್ನು ಯಮನಿಗೆ ತಿಳಿಸಿದರು. ಇಷ್ಟರಲ್ಲಿ ಆ ಗುಣನಿಧಿಯು ಶಿವಕಾರುಣ್ಯದಿಂದ ಕಲಿಂಗ ದೇಶದ ರಾಜನಾಗಿ ಜನಿಸಿದನು. ಅದರಿಂದ ಅವನ ಹೆಸರು ರಾಜ್ಯವಾದ ಹತ್ತಿದನು. ಈ ರಾಜ್ಯದಲ್ಲಿ ಶಿವಭಕ್ತಿಯನ್ನು ಹೆಚ್ಚಿಸಿದನು. ಶಿವಮಂದಿರದಲ್ಲಿ ರತ್ನದ ದೀವಿಗೆಗಳನ್ನು ಹಚ್ಚುವ ವ್ಯವಸ್ಥೆ ಮಾಡಿದನು. ಶಿವನ ಬಗೆಗೆ ಕಿಂಚಿತ್ ಭಕ್ತಿಯಿಂದ ಸೇವೆ ಮಾಡಿದರೂ ಮಹತ್ಫಲವು ಸಿಗುವುದು. ಈ ಸಂಗತಿಯು ಗುಣನಿಧಿಯ ಚರಿತ್ರೆಯಿಂದ ಗೊತ್ತಾಗುವುದು. ಈ ಕಥೆ ಶ್ರವಣದಿಂದ ಮನೋಬಯಕೆ ಪೂರ್ಣವಾಗುವವು ಹಾಗೂ ಸಂತೋಷವು ಲಭಿಸುವವು ಎಂಬುದಾಗಿ ನಾರದನಿಗೆ ಬ್ರಹ್ಮದೇವನು ಹೇಳುತ್ತಾನೆ.
ಆ ಬಳಿಕ ತನ್ನ ಮೊದಲನೆಯ ಕಲ್ಪವು ಪದ್ಮಕಲ್ಪವೆಂಬುದು. ಆ ಕಲ್ಪದಲ್ಲಿ ನನ್ನ ಮಾನಸಪುತ್ರ ಪುಲಸ್ತ್ಯನಿಂದ ವಿಶ್ರವನು ಜನಿಸಿದನು. ಮುಂದೆ ವಿಶ್ರವನಿಗೆ ವೈಶ್ರವಣನೆಂಬ ಮಗನು ಹುಟ್ಟಿದನು. ಅವನು ಅಲಕಾಪುರದ ಭೋಗ ಪಡೆಯುತ್ತಿದ್ದನು ಹಾಗೂ ಅವನ ಉಗ್ರ ತಪದಿಂದ ಶಿವಪೂಜೆ ಮಾಡಿದನು. ಆಗ ಮೇಘವಾಹನ ಕಲ್ಪಕ್ಕೆ ಅಸಂಭವವಾಗಿತ್ತು. ವೈಶ್ರವಣನ ತಪಕ್ಕೆ ಮೆಚ್ಚಿ ಶಿವನು ಪ್ರಕಟಿತನಾದನು. ಆ ದೇವನನ್ನು ನೋಡಿ ವೈಶ್ರವಣನು ತನ್ನ ತೇಜಸ್ಸಿನಿಂದ ನಾನು ಕುರುಡನಾದೆನು, ಈಗ ನಿನ್ನ ಚರಣಕಮಲ ದರ್ಶನಕ್ಕೆ ನನ್ನ ಕಣ್ಣುಗಳನ್ನು ದಯಪಾಲಿಸಬೇಕು ಎಂದು ನಮಸ್ಕರಿಸಿದನು. ಆಗ ವೈಶ್ರವಣನು ಇನ್ನಾವನೂ ಆಗಿರಲಿಲ್ಲ. ಹಿಂದಿನ ಕಲ್ಪದಲ್ಲಿ ಯಜ್ಞದತ್ತನ ಮಗ ಗುಣನಿಧಿಯು. ಶಿವಪೂಜೆಯು ಸ್ವಲ್ಪ ಲಭಿಸಿದ ಆತನ ಈ ಕಲ್ಪದಲ್ಲಿ ಅಲಕಾಪುರದ ರಾಜನಾಗಿದ್ದನು. ಆಗ ಅವನು ಶಿವನ ಜೊತೆಗಿದ್ದ ಪಾರ್ವತಿಯನ್ನು ಕ್ರೂರದೃಷ್ಟಿಯಿಂದ ನೋಡಿದನು. ಅದರಿಂದ ಅವನ ಎಡದ ಕಣ್ಣು ಇಂಗಿ ಹೋಯಿತು. ಶಿವನು ಪಾರ್ವತಿಯನ್ನು ಕುರಿತು, ಗಿರಿಜೆ, ಇವನು ನಿನ್ನ ಮಗನು, ನಿನ್ನನ್ನು ಕ್ರೂರ ದೃಷ್ಟಿಯಿಂದ ನೋಡಲಿಲ್ಲ, ನಿನ್ನ ತಪಸ್ಸನ್ನು ಹೊಗಳುತ್ತಿರುವನು. ಇಂದಿನಿಂದ ನಾನು ಇವನನ್ನು ನಿಧಿಗೆ ಅಧಿಪತಿಯನ್ನಾಗಿ ಮಾಡುವೆನು, ಇವನೇ ಗುಹ್ಯಕರಿಗೆ ಈಶ್ವರನಾಗುವನು ಎಂದು ಹೇಳಿ ಅವನನ್ನು ಧನಪತಿಯನ್ನಾಗಿ ನೇಮಿಸಿದನು. ಹಾಗೂ ಪಾರ್ವತಿಯನ್ನು ತೋರಿಸಿ, ಈ ಪಾರ್ವತಿಯು ನಿನ್ನ ತಾಯಿಯು, ನಮಸ್ಕರಿಸು ಎಂದು ಹೇಳಿದನು. ಪಾರ್ವತಿಯು ಆ ಅಂಗಜಪುತ್ರನನ್ನು ನೋಡಿ, ಶಿವಭಕ್ತಿಯುಳ್ಳವನಾದ ನೀನು ನಿನ್ನ ಎಡಗಣ್ಣಿನ ಓರನೋಟದಿಂದ ನನ್ನನ್ನು ನೋಡಿದುದರಿಂದ ನಿನ್ನ ಆ ಕಣ್ಣು ಇರಲಾರದು. ಆದರೂ ದೇವ ಶಿವನು ನಿನಗೆ ವರ ನೀಡಿರುವನು, ಅದರಂತೆ ನೀನು ಕುಬೇರನಾಗಿ ಇದ್ದು ಬಿಡು ಎಂದಳು. ಶಿವನು ಅವನಿಗೆ ವೈಶ್ವೇಶ್ವರ ಎಂಬ ಹೆಸರಿನ ಸ್ಥಾನದಲ್ಲಿ ಕುಬೇರನನ್ನಾಗಿ ಮಾಡಿ ಪ್ರವೇಶ ಮಾಡಿಸಿದನು. ತಾನು ಅವನ ಅಲಕಾಪುರಿ ನಗರದ ಸಮೀಪದಲ್ಲಿ ತನಗಾಗಿ ಕೈಲಾಸ ಸ್ಥಾನವನ್ನು ಗೊತ್ತು ಮಾಡಿಕೊಂಡನು. ಕುಬೇರನು ಕೈಲಾಸ ಪರ್ವತದ ಮೇಲೆ ತಪ ಮಾಡುವುದಕ್ಕೆ ಬಂದನು. ಅವನ ತಪೋಬಲ ನೋಡಿ ಬ್ರಹ್ಮನ ಅಂಶದಿಂದ ಉತ್ಪನ್ನವಾದ ರುದ್ರಶಿವನು ಅಲ್ಲಿಗೆ ಹೋದನು. ತಪಕ್ಕೆ ಕುಳಿತ ಕುಬೇರನ ಮುಂದೆ ಡಮರನ್ನು ವಾದಿಸ ಹತ್ತಿದನು. ಆ ವಾದ್ಯಧ್ವನಿ ಕೇಳಿ ವಿಷ್ಣು ಮೊದಲಾದವರು ಅಲ್ಲಿಗೆ ಬಂದರು. ಶಿವನು ಬಂದು ನೋಡಿ ತಪದಲ್ಲಿದ್ದ ಕುಬೇರನನ್ನು ಎದ್ದು ತನ್ನ ಪರಿವಾರ ಸಹಿತ ಶಿವಪೂಜೆ ಮಾಡಿದನು ಹಾಗೂ ಅವನನ್ನು ಅಲಕಾಪುರದ ಸಮೀಪಕ್ಕೆ ಕರೆದೊಯ್ದು ಇಟ್ಟುಕೊಂಡನು. ಬಳಿಕ ಶಿವನು ವಿಶ್ವಕರ್ಮನಿಂದ ಭಕ್ತರಿಗಾಗಿ ಆ ಕೈಲಾಸದಲ್ಲಿ ಹಲವು ಸ್ಥಾನಗಳನ್ನು ಮಾಡಿಸಿದನು. ಅಷ್ಟರಲ್ಲಿ ಹರಿಯ ಪ್ರಾರ್ಥನೆಯಿಂದ ಶಿವನನ್ನು ಪ್ರಸನ್ನೀಕರಿಸಿಕೊಂಡನು. ಬಳಿಕ ಶಿವನು ಕುಬೇರನ ಮೇಲೆ ಕೃಪೆ ಮಾಡಿ ಕೈಲಾಸಕ್ಕೆ ಹೋದನು. ಶುಭ ಮುಹೂರ್ತದಲ್ಲಿ ಕೈಲಾಸ ಪ್ರವೇಶ ಮಾಡಿದನು. ಎಲ್ಲರೂ ಸಡಗರದಿಂದ ಶಿವಪೂಜೆ ಮಾಡಿದರು. ದೇವತೆಗಳು ಹೂ ಮಳೆ ಸುರಿಸಿದರು, ಅಪ್ಸರೆಯರು ಕುಣಿದರು, ಗಂಧರ್ವರು ಹಾಡಿದರು. ಜಯ ನಮಃ ಶಬ್ದಗಳು ನಿನಾದಗೊಂಡವು. ಎಲ್ಲ ದೇವತೆಗಳು ತಮ್ಮ ತಮ್ಮ ಆಸೆಗಳನ್ನು ಪೂರೈಸಿಕೊಂಡು ಹಿಂತಿರುಗಿದರು. ಶಿವನು ನನ್ನನ್ನು ವಿಷ್ಣುವನ್ನು ಉಚಿತ ವರಗಳಿಂದ ಆಧರಿಸಿದನು. ನಾವು ನಮ್ಮ ನಮ್ಮ ಸ್ವಸ್ಥಾನಗಳಿಗೆ ಹಿಂತಿರುಗಿದೆವು. ಬಳಿಕ ಕುಬೇರನ ಹತ್ತಿರ ಶಿವನು, ನಿನ್ನ ಸ್ನೇಹದಿಂದ ನಾನು ಬದ್ಧನಾದೆನು, ನೀನು ನನ್ನ ಸ್ಥಾನವೇರು, ನಾನು ನಿನಗೆ ಸಹಾಯಕನಾಗುವೆನು ಎಂದು ಹೇಳಿದನು. ಬಳಿಕ ಶಿವನ ಆಜ್ಞೆಯಿಂದ ಕುಬೇರನು ತನ್ನ ಸ್ಥಾನಕ್ಕೆ ಪ್ರವೇಶ ಮಾಡಿದನು. ಶಿವನು ಕೈಲಾಸದ ಮೇಲೆ ತನ್ನ ಗಣಸಹಿತ ಧ್ಯಾನ ತತ್ಪರನಾಗಿ ವಾಸ ಮಾಡ ಹತ್ತಿದನು. ಅಲ್ಲಿದ್ದುಕೊಂಡು ಅನೇಕ ವಿಹಾರ ಮಾಡಿದನು. ಎಷ್ಟೋ ದಿನಗಳವರೆಗೆ ಶಿವನು ಪತ್ನಿಯಿಲ್ಲದೆ ಕಾಲವನ್ನು ಕಳೆದನು. ಬಳಿಕ ದಕ್ಷ ಪತ್ನಿಯಿಂದ ಉತ್ಪನ್ನಳಾದ ಸತಿಯನ್ನು ವಿವಾಹ ಮಾಡಿಕೊಂಡನು. ಲೋಕ ನಡಾವಳಿ ಪರಾಯಣನಾಗಿ ಶಿವನು ಸುಖದಿಂದ ಇರಹತ್ತಿದನು. ಈ ರುದ್ರಾವತಾರ, ಶಿವನ ಕೈಲಾಸ ಪ್ರವೇಶ ಹಾಗೂ ಕುಬೇರನೊಡನೆ ಅವನ ಮಿತ್ರತ್ವ ಇವುಗಳನ್ನು ನಾನು ನಿಮಗೆ ವರ್ಣಿಸಿದೆನು. ಇನ್ನು ಅವನ ಲೀಲೆಯನ್ನು ವರ್ಣಿಸುವೆನು ಎಂಬುದಾಗಿ ಸೂತ ಪುರಾಣಿಕರು ಬ್ರಹ್ಮ ನಾರದ ಸಂವಾದದ ವಿಚಾರವನ್ನು ಶೌನಕಾದಿ ಮುನಿಗಳಿಗೆ ಹೇಳುತ್ತಾರೆ. ನಮಸ್ಕಾರ. ನಾಳೆ ಮತ್ತಷ್ಟು ವಿಚಾರಗಳೊಂದಿಗೆ ಭೇಟಿಯಾಗೋಣ.